ಈ ವಾರದ ಮುಖ್ಯ ಪುಟದಲ್ಲಿ ಬಂದಂಥ ಭಾಳಷ್ಟು ಹೆಡ್ಡಿಂಗಲ್ಲಿ ಬಂದಂಥ ಒಂದು ನ್ಯೂಸ್ ಅಂತ ಹೇಳಿದರೆ, 16 ಕಿಲೋಮೀಟರ್ ರಸ್ತೆಯಲ್ಲಿ 1240ಕ್ಕಿಂತಲೂ ಹೆಚ್ಚು ಹೊಂಡ, ಇದು ನಿಂತಿಕಲ್ ಬಾಂಜಿಕೋಡಿ ರಸ್ತೆಯಲ್ಲಿ ಸಂಚಾರವೇ ದುಸ್ತರ ಅನ್ನುವಂಥ ಒಂದು ವರದಿ ಬಂದಿದೆ. ಸೊ ಈಗ ಅದಕ್ಕೆ ಶಾಸಕಿ ಭಾಗೀರಥಿಯವರು 15 ಕೋಟಿಯ ಅನುದಾನ ಉಂಟು ಅಂತ ಹೇಳುವಂಥ ಒಂದು ಭರವಸೆಯನ್ನು ಕೂಡ ನೀಡಿದ್ದಾರೆ. ಇದರ ಬಗ್ಗೆ ನಾವು ಮಾತಾಡೋದಿದ್ರೆ ಸರ್.
ಓಕೆ, ಇದರ ಯಾಕಂದರೆ ಈಗಾಗಲೇ ಆ ಒಂದು ಹೊಂಡದ ಬಗ್ಗೆ, ಹೊಂಡದ ಸಂಖ್ಯೆ ಇದರಲ್ಲಿ ಉಲ್ಲೇಖ ಆಗಿದೆ.
ಹೌದು.
ಅದರಲ್ಲೂ ಬಹಳಷ್ಟು ಆ ಬಳಿಕ ಚರ್ಚೆಗಳು ನಡೆದಿದೆ.
ಹ್ಞೂ
ಆ ಒಂದು ಸುದ್ದಿ ಬಳಗದಲ್ಲಿ, ಆ ಸುದ್ದಿ ತಂಡದಲ್ಲಿ ನಾನು ಕೂಡ ಇದ್ದವ.
ಹ್ಞೂ
ಯಾಕಂದರೆ ಸುದ್ದಿ ಚಾನಲಲ್ಲಿ ಕೂಡ ಆರಂಭದಲ್ಲಿ ವರದಿ ಪ್ರಕಟ ಆಯಿತು, ಸುದ್ದಿ ಪತ್ರಿಕೆಯಲ್ಲೂ ಕೂಡ ಬಂದಿದೆ. ಈ ರಸ್ತೆಗಳು ಎನ್ನುವಂಥದ್ದು ನಮ್ಮ ಸಂಪರ್ಕ ನಾಡಿಗಳು.
ಹೌದು
ಈ ರಸ್ತೆಗಳು ಸರಿ ಇದ್ದರೆ ಬಹುಶಃ ಅನೇಕ ಮೂಲಭೂತ ಅವಶ್ಯಕತೆಯಿಂದ ನಾವು ಅದನ್ನು ಹೇಳ್ಬೋದು.
ಹೌದು.
ಮತ್ತೆ ಏನು ಅಂತಂದರೆ, ಇದೊಂದು ಸುಳ್ಯವನ್ನು ಸಂಪರ್ಕಿಸುವಂಥ ಒಂದು ಪ್ರಧಾನವಾಗಿರುವಂಥ ಒಂದು ರಸ್ತೆ.
ಹ್ಞೂ
ಅದು ನಿಂತಿಕ್ಕಲಿಂದ ಮೊದಲುಗೊಂಡು ಬಾಂಜಿಗೋಡಿಯವರೆಗೆ, ಸೋಣಂಗೇರಿಯಿಂದ ಸುಳ್ಯಕ್ಕೆ ಬರ್ತದೆ.
ಹೌದು.
ಆದರೆ ಸೋಣಂಗೇರಿಯಿಂದ ಪೈಚಾರವರೆಗೆ ಅವತ್ತು ಅಗಲೀಕರಣ ಆಗುವಂಥ ಸಂದರ್ಭದಲ್ಲಿ ಅತ್ಯಂತ ಒಳ್ಳೆಯ ರಸ್ತೆ ಆಗಿದೆ, ಅಗಲೀಕರಣ ಆಗಿದೆ, ಅಲ್ಲಿ ಏನು ಸಮಸ್ಯೆ ಇಲ್ಲ.
ಸುಳ್ಯಕ್ಕೆ ಬರ್ತದೆ ನಿಜವಾಗಿ. ಹೌದು
ಆದರೆ ಈ ನಿಂತಿಕ್ಕಲ್ಲಿಂದ ಬಾಂಜಿಕೋಡಿಯವರೆಗೆ ಸುಮಾರು 16.5 ಕಿಲೋಮೀಟರ್ ದೂರ ಇದೆ.
ಹೌದು
ಈ 16 ಕಿಲೋಮೀಟರ್ ದೂರದಲ್ಲಿ ನಾವು ಉದ್ದೇಶಪೂರ್ವಕವಾಗಿ, ಯಾಕೆಂದರೆ ಸಾಧಾರಣವಾಗಿ ನಾವು ವರದಿಯನ್ನು ಒಂದು ಕೊಡುವಂಥ ಸಂದರ್ಭದಲ್ಲಿ ತಾವು ಗಮನಿಸ್ತಾ ಇದ್ದೀರಿ ಹೊಂಡಗಳ ಸಂಖ್ಯೆ. ನಿಮಗೆ ಅಲ್ಲಿ ಈಗಲೇ ಎಷ್ಟೋ ಹೊಂಡಗಳು ಕಾಣಲಿಕ್ಕೆ ಸಾಧ್ಯ ಇದೆ, ಸಾವಿರಾರು ಹೊಂಡಗಳು ಅಂತ ಬರೀತೇವೆ.
ಹೌದೌದು, ಸಿಕ್ಕಿರ್ಬೋದು, ಸಿಕ್ಕಿದೆ. ಹೌದು. ಆದರೆ ನಿಮ್ಮ ಕೆಲಸ ನಿಜವಾಗ್ಲೂ ಶ್ಲಾಘನೀಯ. ಯಾಕೆಂತ ಹೇಳಿದ್ರೆ ಅಷ್ಟು ಹೊಂಡ ಲೆಕ್ಕ ಮಾಡುವುದೇ ದೊಡ್ಡ ಸಾಹಸ ಅದು.
ಖಂಡಿತ.
ಓಕೆ.
ಯಾಕಂದರೆ ನಾವೆಲ್ಲ ವರದಿ ಬರೆಯುವಾಗ ಅಥವಾ ಚಾನಲಲ್ಲಿ ರಿಪೋರ್ಟಲ್ಲಿ ಹೇಳುವಾಗ ನಾವೇನು ಹೇಳ್ತೇವೆ, ಸಾವಿರಾರು ಹೊಂಡಗಳು ಅಂತ ಹೇಳ್ತೇವೆ ಅಥವಾ ನೂರಾರು ಹೊಂಡಗಳು ಅಂತ ಹೇಳ್ತೇವೆ.
ಹೌದು ಹೌದು ಹೌದು.
ಆದರೆ ಇದು ತಕ್ಷಣ ಮುಟ್ಟುವುದಿಲ್ಲ.
ಪರ್ಟಿಕ್ಯುಲರ್ ಮುಟ್ಟುವುದಿಲ್ಲ.
ಈಗಲೇ ಆ ವಿದ್ಯಾರ್ಥಿನ ಅನನ್ಯ ಮಾತಾಡಿದ್ರಲ್ಲ, ಅವರು ಸಮಸ್ಯೆಯನ್ನು ನಿಜವಾಗಿ ಅರಿತವರು.
ಹೌದು
ಹಾಗಾಗಿ ಅವರು ಮಾತಾಡಿದ ಕೆಲಸ ಒಂದು ಸ್ಟೇಟ್ಮೆಂಟ್ಗೆ ಹೆಚ್ಚು ವ್ಯಾಲ್ಯೂ.
ಹೌದು.
ಬಹುಶಃ ಇಂಥ ನಾವು ಕಣ್ಣಿಗೆ ಕಟ್ಟುವಂಥ, ಕಣ್ಣಿಗೆ ರಾಚುವಂಥ ಅಂತ ನಾವೇನು ಹೇಳ್ತೇವೆ ಅದನ್ನು ತೋರಿಸಿದರೆ ಅದು ಖಂಡಿತವಾಗಿಯೂ ನಮ್ಮ ಜನಪ್ರತಿನಿಧಿಗಳ, ನಮ್ಮ ಆಡಳಿತದ ಕಣ್ ತೆರೆಸ್ತದೆ ಎನ್ನುವ ಕಾರಣಕ್ಕಾಗಿ ಮಾತ್ರ ನಾವು ಇದನ್ನು ಮಾಡಿದ್ವಿ.
ಹ್ಞೂ
ನಾವು ಲೆಕ್ಕ ಹಾಕಿದ್ವಿ, ಸರಿಯಾಗಿ ಆ 16.5 ಕಿಲೋಮೀಟರ್ದಲ್ಲಿ 1240ಕ್ಕಿಂತ ಹೆಚ್ಚು ಹೊಂಡ ಇದೆ. ಇವತ್ತಿಗೆ ಆ ಹೊಂಡ ಜಾಸ್ತಿ ಆಗಿರ್ಬೋದು, ಕಡಿಮೆ ಆಗೋದಿಲ್ಲ, ಕಡಿಮೆ ಆಗಲಿಲ್ಲ, ಜಾಸ್ತಿ ಆಗಿರ್ಬೋದು.
ಕಡಿಮೆ ಆಗಲಿಕ್ಕಿಲ್ಲ, ಖಂಡಿತ ಇಲ್ಲ.
ಹಾಗಾಗಿ ಯಾರು ಕೂಡ ಮೊನ್ನೆ ಮಾತಾಡ್ತಾ ಇದ್ರಂತೆ ಕೆಲವು ಜನಪ್ರತಿನಿಧಿಗಳು, ನಾಯಕರೆಲ್ಲ, ಅಷ್ಟು ಹೊಂಡ ಇರಲಿಕ್ಕಿಲ್ಲ ಅಂತ.
ಹೌದು
ನಾವು ಬಹುಶಃ ಅದನ್ನು ಬಹಿರಂಗವಾಗಿ ಸವಾಲನ್ನು ಅವರು ಹಾಕಿದ ಸವಾಲನ್ನು ಸ್ವೀಕಾರ ಮಾಡ್ಬೋದು ಅಥವಾ ನಾವು ಹಾಕ್ಬೋದು, ಆದರೆ ಅದು ನಮ್ಮ ಉದ್ದೇಶ ಅಲ್ಲ.
ಹೌದು.
ಇದು ಖಂಡಿತವಾಗಿಯೂ ಅದನ್ನು ರಿಪೇರಿ ಮಾಡಿಸಬೇಕು ಮತ್ತು ಪುನರ್ನಿರ್ಮಾಣ ರಸ್ತೆ ಮಾಡಬೇಕು ಎನ್ನುವುದು ಮಾತ್ರ ನಮ್ಮ ಆಗ್ರಹ. ಯಾಕೆಂದರೆ ಅಲ್ಲಿ ದಿನಂಪ್ರತಿ ಶಾಲಾ ಕಾಲೇಜುಗಳಿಗೆ ಹೋಗುವವರು ಇರ್ತಾರೆ, ಆಸ್ಪತ್ರೆಗಳಿಗೆ ಹೋಗುವವರು ಇರ್ತಾರೆ, ಬೇರೆ ಬೇರೆ ವಹಿವಾಟುಗಳಿಗೆ ಹೋಗುವವರು ಇರ್ತಾರೆ.
ಹ್ಞೂ ಹೌದು,
ಅವರಿಗೆಲ್ಲರಿಗೂ ಕೂಡ ಇದು ಪರಿಣಾಮವನ್ನು ಬೀರ್ತದೆ. ಏನು ಆ್ಯಂಬುಲೆನ್ಸ್ಗಳು ಸರಿಯಾದ ಸಮಯಕ್ಕೆ ತಲುಪದೆ ಪ್ರಾಣಾಪಾಯ ಆಗ್ತದೆ, ಪ್ರಾಣಹಾನಿ ಆಗ್ತದೆ, ಅಪಘಾತಗಳಾಗಿವೆ, ಇಂಥ ಅನೇಕ ಸಮಸ್ಯೆಗಳು ಇದೆ. ಮತ್ತು ಸಹಜವಾಗಿ ನಮ್ಮ ರಾಜಕಾರಣಿಗಳಿಗೆ ಇದು ಹೇಗೆ ಅಂತ ಹೇಳಿದರೆ, ಅಥವಾ ಇದು ಆಡಳಿತದಲ್ಲಿ BJP ಇದ್ದರೆ ಕಾಂಗ್ರೆಸ್ ಅವರಿಗೆ ಈ ಹೊಂಡಗಳು ಜಾಸ್ತಿ ಕಾಣ್ತದೆ, ಅಥವಾ ಕಾಂಗ್ರೆಸ್ ಆಡಳಿತದಲ್ಲಿದ್ದರೆ BJPಯವರಿಗೆ ಹೊಂಡಗಳು ಜಾಸ್ತಿ ಕಾಣುತ್ತೆ.
ಜಾಸ್ತಿ ಕಾಣ್ತದೆ.
ಆದರೆ ನಮ್ಮ ಮಾಧ್ಯಮದವರಿಗೆ ಹಾಗೆಲ್ಲ, ನಾವು ಎಲ್ಲ ಜನಗಳ ಒಂದು ಧ್ವನಿಯಾಗಿ ನಾವು ಕೆಲಸವನ್ನು ಮಾಡುವಂಥದ್ದು.
ಹೌದು
ಹಾಗಾಗಿ ಯಾವ ಪಕ್ಷವೇ ಇರಲಿ, ಯಾವ ಆಡಳಿತದವರೇ ಇರಲಿ, ಇದು ಅತ್ಯಂತ ದೊಡ್ಡ ಸಮಸ್ಯೆ ಅಂತ ಭಾವಿಸಿಕೊಂಡು ಇದನ್ನು ಪರಿಹರಿಸಬೇಕು ಅಂತ. ಯಾಕಂದರೆ ಆ ಬಳಿಕ ಶಾಸಕರು ಕೂಡ ಸ್ಪಂದನೆಯನ್ನು ನೀಡಿದರು. ಈ ಚಾನಲ್ನಲ್ಲಿ ವರದಿ ಪ್ರಕಟವಾದ ಬಳಿಕ ನಮ್ಮ ಸಂಪರ್ಕಿಸಿ ಅದಕ್ಕೇನು ಅನುದಾನ ಇದೆ ಎನ್ನುವ ಬಗ್ಗೆ ಈಗಾಗಲೇ ತಾವು ಉಲ್ಲೇಖ ಮಾಡಿದ್ರಿ.
ಹೌದು.
ನಿಂತಿಕಲ್ಲಿಂದ ಬೆಳ್ಳಾರೆಗೆ 3 ಕೋಟಿ ವಿಶೇಷ ಅನುದಾನ ಇದೆ.
ಹ್ಞೂ
ಜೊತೆಗೆ ಶಾಸಕರ ಪ್ರದೇಶಾಭಿವೃದ್ಧಿಯಿಂದ 50 ಲಕ್ಷ ಅನುದಾನ ಇದೆ. ಇದು ರಸ್ತೆ ದುರಸ್ತಿಗೆ ಸಂಬಂಧಪಟ್ಟ ಹಾಗೆ.
ಹೌದು. ಹ್ಞೂ
ಆ ಬಳಿಕ ಬೆಳ್ಳಾರೆಯಿಂದ ದರ್ಖಾಸ್ತಿಗೆ ರಸ್ತೆ ಪುನರ್ನಿರ್ಮಾಣ, ಅಂದರೆ ಹೊಸ ರಸ್ತೆ ಮಾಡಲಿಕ್ಕೆ CRF ಕ್ಷಮಿಸಿ ಸೆಂಟ್ರಲ್ ರೋಡ್ ಫಂಡ್ನಿಂದ ಏನು 10 ಕೋಟಿ ಅನುದಾನ ಇದೆ.
fund. ಹ್ಞೂ
ಅದೇ ರೀತಿಯಲ್ಲಿ 2 ಕೋಟಿ 70 ಲಕ್ಷ ಅನುದಾನ ದರ್ಖಾಸ್ತಿನಿಂದ ಐವರ್ನಾಡುವರೆಗೆ ದುರಸ್ತಿಗಿದೆ.
ಹ್ಞೂ
ಹೀಗೆ ಒಟ್ಟು ಒಂದು 16-17 ಕೋಟಿ ಅನುದಾನ ಇದೆ. ಮಳೆ ಕಡಿಮೆಯಾದ ಕೂಡಲೇ ಈ ರಸ್ತೆಯನ್ನು ಅಭಿವೃದ್ಧಿಪಡಿಸುವುದ ಆಗಿದೆ, ಅಭಿವೃದ್ಧಿಪಡಿಸ್ತೇವೆ ಅಂತ ಶಾಸಕರು ಭರವಸೆಯನ್ನು ನೀಡಿದ್ದಾರೆ. ಟೆಂಡರ್ ಆಗಿದೆ ಎನ್ನುವಂಥ ಮಾತನ್ನು ಕೂಡ ಹೇಳಿದ್ದಾರೆ.
ಹೌದು.
ನಾವು ಕೂಡ ಅದೇ ನಿರೀಕ್ಷೆಯಲ್ಲಿದ್ದೇವೆ. ಮತ್ತು ಆ ಸ್ಟೋರಿ ಮಾಡಿದ ಒಂದು ಅಭಿವೃದ್ಧಿ ಪರ ಸ್ಟೋರಿ ಮಾಡಿದ ಉದ್ದೇಶ ಕೂಡ ಅದೇ, ಆದಷ್ಟು ಬೇಗ ಇದು ಜನಪ್ರತಿನಿಧಿಗಳಿಗೆ, ಆಡಳಿತಕ್ಕೆ, ಅಧಿಕಾರಿಗಳಿಗೆ ಮುಟ್ಟಿ ಇದು ಶೀಘ್ರವಾಗಿ ಇದು ಮರುಡಾಮರೀಕರಣ ಅಥವಾ ಪುನರ್ನಿರ್ಮಾಣ ಆಗಬೇಕು. ಆ ಮೂಲಕ ಎಲ್ಲರಿಗೂ ಕ್ಷೇಮ ಆಗಬೇಕು ಎನ್ನುವುದು ನಮ್ಮ ಆಶಯ. ಆ ನಿಟ್ಟಿನಲ್ಲಿ ಒಂದು ಪ್ರಯತ್ನ. ಬಹುಶಃ ನಾವು ಇಂಜಿನಿಯರನ್ನು, ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರನ್ನು ಸಂಪರ್ಕ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇವೆ.
ಸಂಪರ್ಕಕ್ಕೆ ಹೌದು ಪ್ರಯತ್ನ ಪಟ್ಟಿದ್ದೇವೆ, ಬಟ್ ಅವರು not reachable sir, ಸಿಗ್ತಾ ಇಲ್ಲ.
ಯಾಕಂದರೆ ಸರಿ, ಅಧಿಕೃತವಾಗಿ ಅವರಿಂದ ಮಾಹಿತಿ ಪಡೆಯೋಣ ಅಂತ. ಏನೇ ಇರಲಿ, ಮತ್ತೊಮ್ಮೆ ನಮ್ಮ ಆಗ್ರಹ ಇದು, ಈ ರಸ್ತೆಯನ್ನು ಆದಷ್ಟು ಬೇಗ ಸರಿಪಡಿಸಿ ಪುಣ್ಯ ಕಟ್ಟಿಕೊಳ್ಳಿ.
ಹೌದು ಹೌದು. ಓಕೆ, ಅದೇ ನೀವು ಹೇಳಿದ ಹಾಗೆ ಮಾಧ್ಯಮದವರಿಗೆ ಕಾಣುವುದು ರಸ್ತೆ ಮತ್ತು ಆ ರಸ್ತೆಯಲ್ಲಿರುವಂಥ ಅಸ್ತವ್ಯಸ್ತಗಳು, ಅಂದರೆ ಹೊಂಡಗಳಾದರೆ ಹೊಂಡೆಗಳು ಮಾತ್ರ ಅಂತ, ರಾಜಕೀಯ ರಹಿತವಾಗಿ ಕಾಣ್ತದೆ ಅಂತ ಹೇಳುವಂಥದ್ದು ಅದು ನಿಜವಾಗ್ಲೂ 100ಕ್ಕೆ 100ರಷ್ಟು ಸತ್ಯ ವಿಚಾರ.
ಹೌದು.
ಏನೇ ಇರಲಿ, ನಾವು ಅಧಿಕಾರಿಗಳನ್ನು ಮಾತಾಡಿಸ್ಬೇಕು ಅಂತಿದ್ದೆವು, ಸೊ ಅವರು ಸಿಗ್ತಾ ಇಲ್ಲ.
ಗಿರಿನಿವಾಸ ನರ್ಸರಿ, ಚಂದಳಿಕೆ, ವಿಟ್ಲ. ನಮ್ಮಲ್ಲಿ ಶತಮಂಗಳ, ರತ್ನಗಿರಿ ಇಂಟರ್ಸಿ, ಮೋಹಿತ್ ನಗರ, ಸುಮಂಗಲ, ವಿಟ್ಲ, ಅಡಿಕೆ, ಸೈಗಾನ್, ಸ್ವರ್ಣಮಂಗಲ, ಇಂಟರ್ಸಿ ಮಂಗಳ, ಮಂಗಳ, ಕುಬ್ಜ ತಳಿ, ಗೇರು ಗಿಡ, ಕಾಡುಮೆಣಸಿನ ಗಿಡ ಹಾಗೂ ಇತರ ಎಲ್ಲಾ ಜಾತಿಯ ಹಣ್ಣಿನ ಗಿಡಗಳು ಲಭ್ಯ. ಇದರೊಂದಿಗೆ ತೆಂಗಿನ ಗಿಡಗಳಾದ CGD, COD, D into D, MYD, KGT, WCT ಲಭ್ಯ. ರೈತರೇ ಗಮನಿಸಿ, ನಮ್ಮಲ್ಲಿ ಪ್ರಾಯೋಗಿಕ ಕೃಷಿಯ ಬಳಿಕವೇ ಗಿಡಗಳ ಮಾರಾಟ ಮಾಡಲಾಗುತ್ತದೆ. ಬೆಳೆ ವೈವಿಧ್ಯಕರಣ ಹಾಗೂ ನರ್ಸರಿ ವಿಭಾಗದಲ್ಲಿ ತಾಲೂಕು ಮಟ್ಟದ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಪಡೆದ ಹೆಮ್ಮೆ ನಮ್ಮದು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ Chandrashekara KG, Girinivasa nursery, Chandalike, Vitla. Mobile number 9481391088, 8861603088.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019. ಜವಳಿ ಉದ್ಯಮದಲ್ಲಿ ಸುಳ್ಯದಲ್ಲಿ ಮೊದಲ ಬಾರಿಗೆ ವಸ್ತ್ರ ಖರೀದಿಸಿ ಬೆಳ್ಳಿಯ ಉಡುಗೊರೆ ಪಡೆಯುವ ಅವಕಾಶ. ಕುಂಕುಮ್ ಇಂಟರ್ನ್ಯಾಷನಲ್ನಲ್ಲಿ ಬೆಳಕಿನ ಹಬ್ಬ ದೀಪಾವಳಿ ಪ್ರಯುಕ್ತ ಬಿಗ್ ಆಫರ್. 1500 ಮೇಲ್ಪಟ್ಟು, 5000 ಮೇಲ್ಪಟ್ಟು, 10,000 ಮೇಲ್ಪಟ್ಟು ಮೌಲ್ಯದ ಬಟ್ಟೆ ಖರೀದಿಗೆ ಬೆಳ್ಳಿಯ ಉಚಿತ ಉಡುಗೊರೆ. ನಿಮ್ಮ ನಿರೀಕ್ಷೆಗೂ ಮೀರಿದ ಮಹಾ ಕಲೆಕ್ಷನ್ಗಳು ಬಂದಿದ್ದು, ಇಂದೇ ಭೇಟಿ ಕೊಡಿ. ದ್ವಾರಕಾ ಹೋಟೆಲ್ ಮುಂಭಾಗ, ಮುಖ್ಯ ರಸ್ತೆ, Sullia ಮತ್ತು ಪುತ್ತೂರು ಪೇಟೆಯಲ್ಲಿಯೂ ನಮ್ಮ ಸಂಸ್ಥೆ ಕಾರ್ಯನಿರ್ವಹಿಸುತ್ತಿದೆ. ಇದರೊಂದಿಗೆ ಸುಳ್ಯದ ಪೊಲೀಸ್ ಠಾಣೆಯ ಹತ್ತಿರ ಕಾರ್ ಸ್ಟ್ರೀಟ್ನಲ್ಲಿ ನೂತನವಾಗಿ ಪ್ರಾರಂಭಗೊಂಡಿರುವ ನಮ್ಮ ಸಹ ಸಂಸ್ಥೆ ಬ್ರಾಂಡೆಡ್ ವಸ್ತ್ರ ಮಳಿಗೆ ರೊಮ್ಯಾಂಟಿಕ್ ಕೂಡ ಭೇಟಿ ಕೊಡಿ. ಇಲ್ಲಿಯೂ ನಿಮಗಾಗಿ ಕಾದಿದೆ ಬೆಳ್ಳಿಯ ಉಡುಗೊರೆ.